ರೋಸ್ ಗುಲಾಬಿ, ರೋಸ್ ಗುಲಾಬಿ.
ಪ್ರತೀಕೋ ಘೃತಯೋ ನಿರೇಧಿ ಘೃತಂ ಪೀತ್ವಾ ಮಧುಚಾರಗವ್ಯಂ ತ್ರಿದೇವಪುತ್ರಮಭಿರಕ್ಷತಾದಿಮಗ್ಧಸ್.
Hi guys, welcome back to my YouTube channel Yashu Teju ವ್ಲಾಗ್ಸ್ಗೆ ಸ್ವಾಗತ. ನಾವಿವತ್ತು ತುಮಕೂರ್ಗೆ ಹೋಗ್ತಾ ಇದ್ವಿ, ತೇಜು ಊರಿಗೆ.
ಅಲ್ಲಿ ಕೊರಟಗೆರೆ ಹತ್ರ ಒಂದು ಜಾತ್ರೆ ಇದೆ ಗೈಸ್. ನಾನು ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಿದ್ದಾರೆ. ಇವರು ಇವ್ರನ್ನ ಕರ್ಕೊಂಡು ಹೋಗ್ತಿದ್ದೀವಿ. ಎಲ್ಲ ಹೋಗಿ ಜಾತ್ರೆಗೆ ಹೋಗಿ ಜಾತ್ರೆ ತೋರ್ಸೋಣ ಅಂತ.
ಬೈಕಲ್ಲಿ ಹೋಗ್ತಾ ಇದ್ವಿ.
ಬೈಕಲ್ಲಿ ಹಿರಿಯೂರ್ ಹತ್ತತ್ರ ಆಗ್ಲೇ ಇದ್ದೀವಿ, ಈಗ ಹೋಗ್ಬೇಕು ಗೈಸ್.
ತೇಜು, ಏನಕ್ಕೆ ಈ ತರ ಕಟ್ಕೊಂತ ಇದೀಯಾ?
ಅಂದ್ರೆ ಕೂದ್ಲು ಆರಾಗ್ಬಾರ್ದು.
ಮುಸ್ಲಿಂ ಆಗ್ಬಿಟ್ಟಿದ್ಯಲ್ಲ ತೇಜು.
ಹ್ಮ್ ತೇಜುನೇ ಇದು, ಮತ್ತೆ ಯಾರನ್ನ ಬೇರೆ ಅನ್ಕೊಂಡ್ಬಿಡ್ತಾರೆ ನೋಡು. ಯಾಕೆ ಹಿಂಗ್ ಚೆನ್ನಾಗಿಲ್ಲ?
ಚೆನ್ನಾಗಿದೆ, ಮುಸ್ಲಿಂ ತರ ಕಾಣ್ತಾ ಇದ್ದೆ, ಅದಕ್ಕೆ ವಿಡಿಯೋ ಮಾಡ್ಕೊಂತ ಇದ್ದ.
ನಡಿ. ಹೌದಾ, ಸ್ಟಿಕ್ಕರ್ ಇಟ್ಟಿದ್ದೀನಲ್ಲ, ನಾನು ಪಕ್ಕ ಕನ್ನಡತಿ.
ನಾನಿಂತ ನಿಲುವು ಕನ್ನಡ, ನಾ ಗೆದ್ದ ಗೆಲುವು ಕನ್ನಡ, ನನ್ನಿಚ್ಛೆಯಂತೆ ನಾಲಿಗೆ ಮೇಲೆ ಕುಣಿ ಕುಣಿದಾಡೋ ಕನ್ನಡ.
ईशानो देवसनाय तस्मै जुहोमि हविषा घृतेन स्वाहा। मधुचारगव्यं त्रिदेवपुत्रमभिरक्षतादिमग्धस्वाहा। आयुर्धा अग्ने हविषोजुषाणो घृतप्रतीको हृदयो निरेधि घृतं पीत्वा मधुचारगव्यं त्रिदेवपुत्रमभिरक्षतादिमग्धस्वाहा। आयुर्धा अग्ने हविषोजुषाणो घृतप्रतीको घृतयो निरेधि घृतं पीत्वा मधुचारगव्यं पीत्वा मधुचारगव्यं त्रिदेवपुत्रमभिरक्षतादिमग्धस्वाहा। आयुर्धा अग्ने हविषोजुषाणो घृतप्रतीको घृतयो निरेधि घृतं पीत्वा मधुचारगव्यं त्रिदेवपुत्रमभिरक्षतादिमग्धः स्वाहा।
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ರೋಸ್ ಗುಲಾಬಿ, ರೋಸ್ ಗುಲಾಬಿ, ಗುಲಾಬಿ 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 ಗುಲಾಬಿ.
ಹಾಯ್
ಹಾಯ್ ಮಾಡು. ಅಲ್ಲ, ನಮ್ಮ ಅಕ್ಕ ಮಾಡ್ತಾರೆ ನೋಡಿ ಗೈಸ್. ಗೈಸ್ ಹಲೋ, ಹಾಯ್ ಮಾಡು ಅಕ್ಕ. ಬಿಡು ಬರ್ತೋದೆ ನಾನು.
ಗಾಯ್ಸ್.
ಬ್ಲಾಕ್ ಬ್ಲಾಕ್ ಆಗ್ಬಿಟ್ಟಿದೀನಿ ಗೈಸ್ ಇಲ್ಲಿ ಬಂದು. ಬಿಸ್ಲಲ್ಲಿ ನಮ್ಮ ಅಕ್ಕ ಅಡ್ಡಾಡ್ಸ್ಕೊಂಡ್ ಕೂತಿದ್ಲು. ಹಲೋ,
ತೇಜ ಹೆಂಗೈತಾ?
ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗುತ್ತೆ, ಇಷ್ಟು ಜನ ಇದ್ರೂನು.
ಹ್ಮ್
ಹೌದು, ಅಲ್ಲಿ ಮತ್ತೆ ಟೇಬಲ್ ಊಟನೂ ಹಾಕ್ತಾರೆ, ಬಟ್ ಈಗಲೇ ಅಲ್ಲ, ಮಧ್ಯಾಹ್ನ ಸಂಜೆ ಸಂಜೆ ಟೈಮಲ್ಲಿ ಸಿಗುತ್ತದು.
ಹೌದಾ, ಚೆನ್ನಾಗಿದ್ಯಾ?
ಚೆನ್ನಾಗಿದೆ.